ಅಣ್ಣ ತಮ್ಮಂದಿರು ಬೆಳೆಯುತ್ತ ದಾಯಾದಿಗಳು ಎಂಬ ಮಾತಿನಂತೆ ಸ್ವಂತ ತಮ್ಮನೆ ತಂದೆಯನ್ನು ಎತ್ತಿ ಕಟ್ಟಿ ಸುಮಾರು ಏಳು ವರ್ಷಗಳ ಹಿಂದೆ ನಿರ್ಮಿಸಿರುವ ಅಣ್ಣನ ಮನೆಯನ್ನು ಖಾಲಿ ಮಾಡಿಸುವ ಹುನ್ನಾರ ರೂಪಿಸಿರುವ ಗಂಭೀರ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೊಳತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರಳುಕುಂಟೆ ಗ್ರಾಮದಲ್ಲಿ ಕೇಳಿಬರುತ್ತಿದೆ ಸಮಸ್ಯೆ ಕುರಿತು ಮಾತನಾಡಿದ ಚೌಡಪ್ಪ ನಮ್ಮ ತಂದೆ ವೆಂಕಟೇಶಪ್ಪಗೆ ನಾವು ಒಟ್ಟು ಐದು ಜನ ಮಕ್ಕಳಿದ್ದು ಮೂರು ಹೆಣ್ಣು ಮಕ್ಕಳು ಮತ್ತು ಇಬ್ಬರು ಗಂಡು ಮಕ್ಕಳಿದ್ದಾರೆ ಹಲವಾರು ವರ್ಷಗಳ ಕಾಲ ಒಟ್ಟಿಗೆ ಸಂಸಾರ ನಡೆಸುತ್ತಿದ್ದೆವು ಮನೆ ಇಲ್ಲದ ಸಂದರ್ಭದಲ್ಲಿ ಸರ್ಕಾರದಿಂದ ಮನೆ ಮಂಜೂರಾಗಿ ಮನೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದು ಪುನಃ ಅದೇ ಮನೆಯಲ್ಲಿ ಒಟ್ಟಿಗೆ ಎಲ್ಲರೂ ಇದ್ದೆವು ನನಗೆ ಮದುವೆಯಾದ ಹಲವು ವರ್ಷಗಳ ನಂತರ ನಮಗೂ ಸರ್ಕಾರದಿಂದ ಮನೆ ಮಂಜೂರಾದಾಗ ಕುಟುಂಬದ ಜೊತೆ ಚರ್ಚೆ ಮಾಡಿದಾಗ ಮನೆಯ ಪಕ್ಕದಲ್ಲಿಯೇ ಇರುವ ಖಾಲಿ ನಿವೇಶನದಲ್ಲಿ ಮನೆ ನಿರ್ಮಾಣ ಮಾಡಿಕೊಳ್ಳಲು ಹೇಳಿದ್ದು ನಾನು ಮನೆಯನ್ನು ನಿರ್ಮಾಣ ಮಾಡಿ ಏಳು ವರ್ಷ ಕಳೆದಿದೆ ಈಗ ನಾನು ಸ್ವಂತ ಖರೀದಿ ಮಾಡಿರುವ ಜಮೀನು ನನ್ನ ಹೆಸರಿಗೆ ಖಾತೆ ಮಾಡಿ ಎಂದು ನಮ್ಮ ತಂದೆ ಗ್ರಾಮ ಪಂಚಾಯಿತಿಗೆ ಅಲೆದಾಡುತ್ತಿದ್ದಾರೆ ನಮ್ಮ ತಂದೆ ನನ್ನ ತಮ್ಮನ ಮನೆ ನಿರ್ಮಾಣ ಮಾಡಿಕೊಳ್ಳಲು ಹೇಳಿ ಸರ್ಕಾರದಿಂದ ಮನೆ ಮಂಜೂರಾತಿಯಾದಾಗ ನಮಗೆ ಖಾತೆ ಮಾಡಿದ್ದಾರೆ ಈಗ ವಿನಾಕಾರಣ ನನ್ನ ತಮ್ಮನ ಮಾತು ಕೇಳಿಕೊಂಡು ನಮ್ಮ ತಂದೆ ನಮಗೆ ತೊಂದರೆ ಮಾಡಲು ಹೊರಟಿದ್ದಾರೆ ಎಂದು ಚೌಡಪ್ಪ ಆರೋಪಿಸಿದ್ದಾರೆ ನಮ್ಮ ನಾವು ಎಲ್ಲರೂ ಒಟ್ಟಾಗಿ ಫ್ಯಾಮಿಲಿ ಇದ್ವಿ ನಮ್ಮ ತಂದೆ ನಮ್ಮಮ್ಮ ನಮ್ಮ ತಂಗಿ ನಮ್ಮ ಜನರು ಎಲ್ಲ ಸೇರಿ ಒಟ್ಟಾಗಿದ್ವಿ ಅಲ್ಲಿ ಆಗಿ ಆದ್ವಿ ಅಲ್ಲಿ ಹುಲ್ಮನೆ ಇತ್ತು ಹುಲ್ಮನೆ ಇದ್ವಿ ಮನೆ ಆಯಿತು ಮನೆ ಕೆಟ್ಟು ಆ ಮನೆಯಾಗಿದ್ವಿ ಆ ಮನೆಯಾಗ ಇಲ್ಲಿ ಒಂದು ಮನೆ ಆಯಿತು ಹಳೆ ಮನೆ ಇತ್ತು ತಲೆ ಇಲ್ಲೇ ಕಟ್ಟಿ ಅಂತ ಹೇಳಿದ್ರು ಕಟ್ಕೊಂಡಿದೆ ಏಳು ವರ್ಷ ಆಗಿದ್ದು ಈ ಮನೆ ಕಟ್ಟಿ ಇವಾಗ ಏನಂತ ನಾನು ನಿಮ್ಮಪ್ಪ ಸಮಸ್ಯೆ ಎಲ್ಲ ನನಗೆ ಆಗಬೇಕು ಈ ಮನೆಗಳೆಲ್ಲ ನಾನು ನನ್ನ ಹೆಸರು ಕಾತ ಆಗಬೇಕು ಈ ಮನೆಗಳೆಲ್ಲ ಅಂತೇಳಿ ಅವ್ರು ಮಾತಾಡ್ತಾರೆ ನನಗೆ ಮಕ್ಕಳಿಗೆ ಇವರ ಹೆಸರಲ್ಲಿ ಮಾಡ್ಕೊಂಡ್ಬಿಟ್ಟವರೆಲ್ಲ ಅಂತ ಹೇಳಿ ನಾವೆಲ್ಲ ನಂಬಕಿಯಾಗಬೇಕು ಇವರು ಮಾಡ್ಕೊಂಡವರೆಲ್ಲ ಅಂತಿದಾ ಆಕಾರ ಮಾಡುತ್ತಾರು. ಎಷ್ಟು ವರ್ಷದಿಂದ ನೀವು ಇದೆ ಮನೆಲಿ ವಾಸ ಇದ್ದಿರೋನು. ನಾವು 7 ವರ್ಷದಿಂದ ಐತೀರು. 7 ವರ್ಷದಿಂದ ಮನೆ ಕಟ್ಟುವಾಗ ಏನಾದ್ರೂ ನಿಮ್ಮಪ್ಪ ತೊಂದರೆ ಮಾಡಿದ್ರಾ? ಏನು ಮಾಡಿಲ್ಲ. ಅವಾಗೆಲ್ಲ ಒಟ್ಟಿಗಿದ್ರಿ ಇದ್ದ್ರಿ ಅಂತ ಅವರೇ ಹೇಳಿದ್ರು ನಾವು ಕಟ್ಟಕೊಂಡ್ರಿ. ಜಾಗ ಅವರೇ ತೋರಿಸಿದ್ರು ನಿಮ್ಮಷ್ಟೇ ಅವರೇ ತೋರಿಸಿದ್ರು ಅವರೇ ಎಲ್ಲಾ ಇದು ಮಾಡಿದ್ರು. ರಾಮಸ್ತರಾದ ಪ್ರಸನ್ನ ಕುಮಾರ್ ಮಾತನಾಡಿ ಹಲವಾರು ವರ್ಷಗಳಿಂದ ಒಟ್ಟಿಗೆ ಇದ್ದಂತ ಕುಟುಂಬದಲ್ಲಿ ಸರ್ಕಾರದಿಂದ ಇವರಿಗೆ ಮೂರು ಮನೆಗಳು ಮಂಜೂರಾಗಿದ್ದರು ಒಂದು ಮನೆಯಲ್ಲಿ ತಂದೆ ಚಿಕ್ಕ ಮಗ ಮತ್ತೊಂದು ಮನೆಯಲ್ಲಿ ಅಣ್ಣ ವಾಸ ಮಾಡುತ್ತಿದ್ದು ಮನೆಯ ಯಜಮಾನನಾದ ವೆಂಕಟೇಶಪ್ಪ ಸುಮಾರು ಮೂವತ್ತೆಂಟು ವರ್ಷಗಳ ಹಿಂದೆ ಖರೀದಿ ಮಾಡಿದ್ದ ಜಮೀನಿನಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ ಚಿಕ್ಕ ಮಗನ ಜೊತೆ ಸೇರಿ ಇತ್ತೀಚೆಗೆ ಮನೆ ಯಜಮಾನನಾದ ವೆಂಕಟೇಶಪ್ಪ ಬೇರೆ ಯಾರದ್ದೋ ಮಾತುಗಳು ಕೇಳಿಕೊಂಡು ಸ್ವಂತ ಮಗನಿಗೆ ತೊಂದರೆ ಮಾಡುವ ಉದ್ದೇಶದಿಂದ ನನ್ನ ಸ್ವಯಾರ್ಜಿತ ಜಮೀನು ಮೂವತ್ತೆಂಟು ವರ್ಷಗಳಿಂದ ಖಾತೆ ಮಾಡಿಸಿಕೊಳ್ಳದ ಜಮೀನಿಗೆ ಈಗ ಖಾತೆ ಮಾಡಿ ಎಂದು ಪಂಚಾಯಿತಿಗೆ ಅರ್ಜಿ ಕೊಟ್ಟು ಅಧಿಕಾರಿಗಳಿಗೆ ಒತ್ತಡ ಹೇರುವುದು ದೊಡ್ಡ ಮಗನಿಗೆ ತೊಂದರೆ ಮಾಡಬೇಕೆಂಬುದು ಎಷ್ಟು ಸರಿ ಮನೆ ಮಂಜೂರಾದಾಗಲೇ ಮಗನ ಹೆಸರಿಗೆ ಖಾತೆಯಾಗಿದೆ ಅವರಿಗೂ ಮಕ್ಕಳಿದ್ದಾರೆ ಈಗ ಯಾರದೋ ಮಾತು ಕೇಳಿ ಕಿರಿಕಿರಿ ಮಾಡುವುದು ಸರಿಯಲ್ಲ ಎಂದು ಹೇಳಿದರು ಸುಮಾರು ನಮಗೆ ಒಂದು ಮೂವತ್ತಾರು ವರ್ಷ ಅಷ್ಟು ವರ್ಷಗಳಿಂದ ಇವ್ರ ಫ್ಯಾಮಿಲಿಯಿಂದ ನಾವು ನಮ್ಮೂರಲ್ಲಿ ನೋಡ್ತಾ ಇದ್ದೀವಿ ಐದು ಜನ ಮಕ್ಕಳು ಈ ಫ್ಯಾಮ್ಲಿಗೆ ದೊಡ್ಡವರು ಹಿರಿಯರಾದಂಥ ವೆಂಕಟೇಶಪ್ಪನವರು ತಂದೆ ಮುನಿಯಮ್ಮ ಹೆಂಡತಿ ಮತ್ತು ಮೂರು ಜನ ಹೆಣ್ಮಕ್ಳು ಇಬ್ಬರು ಗಂಡು ಮಕ್ಕಳು ಒಟ್ಟಿ ಒಟ್ಟೆ ಕುಟುಂಬ ನಾವು ನೋಡಿದಾಗೆ ಐದು ಜನ ಹೊಸ ಜೊತೆಗೆ ಬಾಳ್ವೆ ಇರ್ತಾರೆ ಅದ್ರ ಪ್ರಕಾರವಾಗಿ ಲಾ ಎರಡು ಸಾವಿರದ ಒಂದರಲ್ಲಿ ನಮಗೆ ಜ್ಞಾಪಕ ಇದ್ದಂಗೆ ಅಂದಿನ ಶಾಸಕರು ಜಿ ಕೆ ರೆಡ್ಡಿಯವರ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಅವ್ರಿಗೊಂದು ಸೂರಾಗುತ್ತೆ ಆ ಮನೆಯನ್ನು ಆ ಒಟ್ಟು ಕುಟುಂಬ ಸೇರಿ ಕಟ್ಕೊಳ್ತಾರೆ ಆ ಮನೆಯನ್ನ ಆ ಕಾಲಕ್ಕೆ ಕಟ್ಕೊಂತ ಹೇಳ್ತಾರೆ ಹಾಂ ಕಟ್ಕೊ ಅಂತ ಹೇಳ್ತಾರೆ ಎಲ್ಲ ಒಟ್ಟದ ಕುಟುಂಬ ಅಲ್ವಾ ಎಲ್ಲ ಒಟ್ಟಿಗೆ ಹೋಗ್ತಾ ಇರುತ್ತೆ ಆಮೇಲೆ ಜೊ ಜೊತೆ ಜೊತೆಗೆ ಹಿಂಗೆ ಹೋಗ್ತಾ ಇರ್ತಾರೆ ಡಿವೈಡ್ ಆಗಿರೋದಿಲ್ಲ ಮತ್ತು ಇವ್ರ ಜಮೀನಿಂದ ಸಹ ಸ್ವಲ್ಪ ತಕರಾರು ಬರುತ್ತೆ ಊರಿನ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಸದಸ್ಯರು ನಾಣ್ಸಮ್ಮಣ್ಣವರು ಇವೆಲ್ಲ ಕುತ್ಕೊಂಡು ಎಲ್ಲ ಬಗೆಹರಿಸ್ತಾರೆ ಕೆಲವು ಬಗೆಹರಿಯಲ್ಲ ಕೋರ್ಟ್ಗೆ ಹೋಗುತ್ತೆ ಮತ್ತು ಈಗ ಮತ್ತೆ ಮೊನ್ನೆ ಲಾಸ್ಟ್ ಟೈಮ್ ಇನ್ನು ಏಳು ವರ್ಷದಿಂದೆ ಸನ್ಮಾನ್ಯ ರಮೇಶ್ ಕುಮಾರ್ ಅವರ ಪೀರಿಯಡಲ್ಲಿ ಒಂದು ಸಹ ಮನೆ ಆಗುತ್ತೆ ಆ ಮನೆಯನ್ನು ಅಮರಾವ ಅಮರಾವತಮ್ಮ ಇವ್ರ ಹೆಸರಿಗೆ ಆ ಮನೆಯೇ ಕೊಡ್ತಾರೆ ಆವತ್ತು ನಾವೆಲ್ಲ ಕೂಡ ಬಂದು ಕೇಳ್ತೀವಿ ಏನಪ್ಪ ಮನೆ ಕಟ್ಕೋಬೇಕೇನು ಕಟ್ಕೊಳ್ಳಿ ಏನು ತೊಂದರೆ ಇಲ್ಲ ಅಂತೇಳಿ ಆ ಆಗ್ತಾರೆ ಆ ಮನೆಯೆಲ್ಲ ಕಟ್ಕೊಳ್ತಾರೆ ಕಾಲಕ್ರಮೇಣವಾಗಿ ಎಲ್ಲ ಬಿಲ್ಸು ಸಹ ಕಂಪ್ಲೀಟ್ ಆಗುತ್ತೆ ಮನೆ ನೀಟಾಗಿ ಕಟ್ಕೊಂಡಿದ್ದಾರೆ ಅವರು ಏನು ತೊಂದರೆ ಇಲ್ಲ ಅದ್ರ ಪ್ರಕಾರ ಈಗ ಅವರೇನು ಹೇಳ್ತಾ ಇದ್ದಾರೆ ನೆನ್ನೆ ಏನೋ ಒಂದು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಏನೋ ಮೀಡಿಯಾಗೆ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ನಾನು ಒಂದೇ ಕೇಳೋದು ಮೂವತ್ತೇಳು ವರ್ಷ ಆಗಿದೆ ಇವ್ರಿಗೆ ಜಮೀನಾಗಿ ಅಂತ ಇದ್ದಾರೆ ಮೂವತ್ತೇಳು ವರ್ಷದಿಂದ ಖಾತೆ ಯಾಕೆ ಮಾಡ್ಕೊಂಡಿಲ್ಲ ಒಂದನೇ ಪ್ರಶ್ನೆ ಎರಡನೇ ಪ್ರಶ್ನೆ ಶಾಸಕರ ಅನುದಾನದಲ್ಲಿ ಮನೆ ಬಂದಾಗ ಅವರು ಪಾಯ ಆಗ್ದಾಗಲಿ ಅಥವಾ ಇನ್ನೇನೋ ಇಟ್ಟಿಗೆ ಇಟ್ಟು ಮನೆ ಕಟ್ಟೋವಾಗಲಿ ಪ್ಲಾಸ್ಟಿಕ್ ಮಾಡೋವಾಗಲಿ ಯಾವುದೇ ಸಹ ತಕರಾರು ಮಾಡಿರೋದಿಲ್ಲ ಇವತ್ತು ಕಾಣದ ಕೈಗಳು ಹಿಂದ್ಗಡೆಯಿಂದ ಕೆಲಸ ಮಾಡ್ತಾ ಆ ಬಡಪಾಯಿಗಳಿಗೆ ಮೋಸ ಮಾಡಬೇಕು ಅವ್ರನ್ನ ರೋಡಕ್ಕೆ ತರಬೇಕು ಅಂತ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಮಾತ್ರ ಹೇಳ್ತೀನಿ ನನ್ನ ಅಭಿಪ್ರಾಯದ ಪ್ರಕಾರ ಅವ್ರಿಗೂ ಸಹ ಮಕ್ಕಳಿದ್ದಾರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಅಲ್ವಾ ಸ್ವಂತ ತಂದೆ ಮಕ್ಕಳಿಗೆ ಈ ಒಂದು ಪರಿಸ್ಥಿತಿಯನ್ನು ಕೊಟ್ಟರೆ ಮಕ್ಕಳಿಗೆ ಹೋಗ್ಬೇಕಂತ ಪ್ರಶ್ನೆ ಕೇಳ್ತೀನಿ ಮತ್ತು ಮೀಡ್ಯಾದಲ್ಲಿ ಕೇಳ್ಪಟ್ಟೆ ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಭಿ ಅಧಿಕಾರಿಗಳಾದಂಥ ಶ್ವೀತಾ ಮೇರ್ತರಾಜ್ರವ್ರ ಬಗ್ಗೆ ಸಹ ಮಾತಾಡಿದ್ದಾರೆ ಯಾಕೆ ಖಾತೆ ಅವ್ರು ಹೋಗಿ ಕ ಕೊಟ್ಟಿದ್ದೀವಿ ಅವರು ಪರಿಶೀಲನೆ ಮಾಡಿ ಪ್ರತಿಯೊಂದು ನಮ್ಮ ಸ್ವಂತ ಮನೇದು ಕೂಡ ಅವರು ಪರಿಶೀಲನೆ ಮಾಡಿ ಕೆಲಸ ಮಾಡಿದ್ದಾರೆ ಅತ್ಯಂತ ದಕ್ಷ ಅಧಿಕಾರಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಯಾಕೆ ಅಂತಂದರೆ ಅವರು ಕಟ್ಟಿರೋದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಅವರೇನು ಸುಪ್ರೀಮಾ ಇನ್ನೂ ಸಿ ಒ ಇದ್ದಾರೆ ಜಿಲ್ಲಾಧಿಕಾರಿಗಳಿದ್ದಾರೆ ನಮ್ಮ ಮೇಲೆ ಕಮಿಷನರ್ ಇದ್ದಾರೆ ಅವ್ರ ಹತ್ರ ಹೋಗ್ಲಿ ಪಾಪ ಅವ್ರಿಗೆ ಕರೆಗಳು ಮಾಡುವಂಥದ್ದು ಬೆದರಿಕೆ ಹಾಕುವಂಥದ್ದು ಇದೆಲ್ಲ ಸರಿಯಲ್ಲ ಅಂತ ಹೇಳ್ತೀನಿ ದಯಮಾಡಿ ಯಾರೇ ಆಗಲಿ ಡೈರೆಕ್ಟಾಗಿ ಬಂದು ಮಾತಾಡಬೇಕು ಏನಾದರೂ ವಿಚಾರ ಇದ್ದರೆ ನ್ಯಾಯ ಪಂಚಾಯಿತಿಯೂ ಇದೆ ಊರು ಇದು ಈ ಊರಿನಲ್ಲಿ ಎಲ್ಲ ಸಹ ಬಗೆಹರಿಸಿದ್ವಿ ನಾವೆಲ್ಲ ಕೂಡ ಬಡವರಿಗೆ ಅನ್ಯಾಯ ಮಾಡಬಾರ್ದು ಚೋಡಪ್ಪನವರು ಸುಮಾರು ಏಳು ವರ್ಷಗಳಿಂದ ಮನೆ ಕಟ್ಕೊಂಡು ಸುಸಜ್ಜಿತವಾಗಿ ಸಂಸಾರ ಮಾಡ್ತಾ ಇದ್ದಾರೆ ಮಗಳ ಮದುವೆ ಸಹ ಮನೆ ಮಾಡಿದ್ದಾರೆ ವೆಂಕಟೇಶ್ ಕೂಡ ಅವ್ರು ಅರ್ತ್ಕೋಬೇಕು ಕಾರಣದ ಕೈಗಳ ಮಾತು ಕೇಳಬಾರ್ದು ಹಿಂದ್ಗಡೆ ಹೇಳಿ ಹೇಳ್ಕೊಡ್ತಕ್ಕಂಥವ್ರು ಯಾರೂ ಆಗೋದಿಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ ಕೊಳತೂರು ಗ್ರಾಮ ಪಂಚಾಯಿತಿ ಪಿ ಡಿ ಒ ಮಹೇರ್ ತಾಜ್ ಮಾತನಾಡಿ ನೆನ್ನೆ ದಿನ ಖಾಸಗಿ ಸುದ್ದಿವಾಣಿ ಎಂದರೆ ಇಲ್ಲ ಸಲ್ಲದ ವಿಚಾರವಾಗಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ದಾರೆ ಖಾತೆ ಮಾಡುವ ವಿಚಾರವಾಗಿ ವೆಂಕಟೇಶಪ್ಪನವರು ಅರ್ಜಿ ಕೊಟ್ಟಿರುವ ನಿಜ ಆದರೆ ಒಂದು ಮನೆ ಅವರ ದೊಡ್ಡ ಮಗನ ಹೆಸರಿನಲ್ಲಿದ್ದು ಹಲವು ವರ್ಷಗಳ ಹಿಂದೆಯೇ ಖಾತೆಯಾಗಿದೆ ಖಾತೆ ರದ್ದು ಮಾಡಲು ನನ್ನ ಕೈಯಲ್ಲಿ ಯಾವುದೇ ಸಾಧ್ಯತೆವಿಲ್ಲ ನನಗೆ ಬೇರೆ ಬೇರೆ ವ್ಯಕ್ತಿಗಳಿಂದ ಫೋನ್ ಕರೆ ಮಾಡಿಸಿ ಖಾತೆ ಮಾಡಲು ಒತ್ತಡ ಹೇರುತ್ತಿದ್ದಾರೆ ನನ್ನ ಬಗ್ಗೆ ಸುದ್ದಿವಾಹಿನಿಯಲ್ಲಿ ಅಪಪ್ರಚಾರ ಮಾಡಿದ್ದಾರೆ ಆ ಜಮೀನಿನ ವಿಚಾರವಾಗಿ ಅವರ ದೊಡ್ಡ ಮಗ ತಕರಾರು ಅರ್ಜಿ ನೀಡಿರುವ ಕಾರಣ ನಾವು ಖಾತೆ ಮಾಡಲು ಸಾಧ್ಯವಿಲ್ಲ ವಿಚಾರವಾಗಿ ಸಂಬಂಧಪಟ್ಟ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ ಮಳ್ಸೂರು ಗ್ರಾಮ ಪಂಚಾಯಿತಿ ಹರಲ್ಕುಂಟೆ ಗ್ರಾಮದಲ್ಲಿ ವೆಂಕಟೇಶಪ್ಪ ಅವರು ನಮಗೊಂದು ಅರ್ಜಿ ಕೊಡ್ತಾರೆ ವೆಂಕಟೇಶಪ್ಪ ವೆಂಕಟೇಶಪ್ಪ ಮತ್ತು ಅವರ ಚಿಕ್ಕ ಮಗ ಬಂದು ಶ್ರೀನಾಥ್ ಅವರು ನಮ್ಗೆ ಅರ್ಜಿ ಕೊಡ್ತಾರೆ ಎಂಟು ಐದು ಎರಡು ಸಾವಿರದ ಐದರಂದು ಒಂದು ಅರ್ಜಿ ಕೊಡ್ತಾರೆ ಆ ಅರ್ಜಿ ಪರಿಶೀಲನೆ ಮಾಡಿದಾಗ ಅರ್ಜಿಯಲ್ಲಿ ಏನಿರ್ತದೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಲವತ್ತು ಎರಡು ನಿಮಿಷ ನಲ್ವತ್ತು ಉತ್ತರ ದಕ್ಷಿಣ ನಲವತ್ತೆರಡು ಪೂರ್ವ ಪಶ್ಚಿಮ ನಲ್ವತ್ತಡಿ ಇದ್ದಾವೆ ನಮ್ಮಪ್ಪ ಹೆಸರು ಮೇಲೆ ರಿಜಿಸ್ಟ್ರೇಷನ್ ಆಗಿದೆ ಏಯ್ಟಿ ಏಯ್ಟಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಮೇಡಮ್ ನಮ್ಮಪ್ಪ ಹೆಸರು ಮೇಲೆ ಖಾತೆ ಮಾಡಿಕೊಡಿ ಅಂತ ವೆಂಕಟೇಶಪ್ಪ ಅವರು ಚಿಕ್ಕ ಮಗ ಶ್ರೀನಾಥು ಅವರ ಅಮ್ಮ ಅಪ್ಪ ಬಂದು ನಮ್ಮ ಪಂಚಾಯಿತಿಗೆ ಅರ್ಜಿ ಕೊಡ್ತಾರೆ ಆಯಿತಪ್ಪ ಅಂತ ನಾನು ಅರ್ಜಿ ಸ್ವೀಕಾರ ಮಾಡಿಬಿಟ್ಟು ಅಪ್ಪ ಈಗ ಎಸ್ ಡಿ ಎ ಸೆಕ್ರೆಟ್ರಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ನಾನು ಸ್ವಲ್ಪ ಟೈಮ್ ತೊಗೊಂಡು ತನಗೆ ಬರ್ತೀನಪ್ಪ ಅಂತ ಹೇಳಿದೆ ಟೈಮ್ ಕೊಟ್ಟಾಗ ಒಂದು ಟೈಮ್ ಕೊಟ್ಬಿಟ್ಟು ಶ್ರೀನಾಥ್ಗೆ ಶ್ರೀನಾಥ್ ಚಿಕ್ಕ ಮಗ ಅವ್ರಿಗೆ ಹೇಳಿಬಿಟ್ಟು ನಾನು ಸ್ಪಾಟ್ಗೆ ಬಂದಿದೆ ಸ್ಪಾಟಿಗೆ ಬಂದಾಗ ಬಾಜು ಅವರೆಲ್ಲ ಇರಬೇಕಪ್ಪ ಚೆಕ್ ಬಂದಿ ಅಂತ ಹೇಳಿದಾಗ ಚೆಕ್ ಬಂದಿಗೆ ಬಾಜು ಅವ್ರು ಇರಲಿಲ್ಲ ಅಪ್ಪ ಆಜು ಬಾಜು ಅವರಿಲ್ಲ ಆಜು ಬಾಜು ಇಲ್ಲ ಅಂದರೆ ನಾವು ತಕ್ರಾರಿರ್ತದೆ ನಾವು ಮಾಜರ್ ಮಾಡೋಕ್ಕೆ ಜನರು ಕರೆಸ್ಬಿಡು ಚೆಕ್ ಬಂದಿರೋರಿಗೆ ನಾನು ಬರ್ತೀನಿ ಅಂತ ಹೇಳಿ ಹೋದೆ ನಾನು ಅಧ್ಯಕ್ಷರು ಸಿಬ್ಬಂದಿ ಅವರು ಬಂದಿದ್ವಿ ಆಯ್ತು ಮೇಡಮ್ ಅಂತರು ಮತ್ತೆ ಇನ್ನೊಂದು ಸತಿನೂ ಡೇಟ್ ಕೊಟ್ಟಿದ್ದೆ ಆವಾಗೂ ಬಂದಿದ್ದೆ ಆವಾಗ ಬಂದೆ ಇಲ್ಲಿ ಯಾರು ಸ್ವಲ್ಪ ಕಿತ್ತಾಡ್ಕೊಂಡ್ರು ಸತೆ ಮಾಜರ್ ಮಾಡಿಕೊಂಡು ಸರಿ ಅಪ್ಪ ಅಂತ ಹೋದ್ವಿ ಮತ್ತು ಮೂರನೇ ಸತಿ ಎರಡು ಸತಿ ಬಂದು ಹೋದ್ಮೇಲೆ ವೆಂಕಟೇಶಪ್ಪ ಅವರು ದೊಡ್ಡ ಮಗ ಬಂದು ನನಗೆ ಅರ್ಜಿ ಕೊಟ್ಟರು ಮೇಡಮ್ ಇದು ತಕರಾರಿದೆ ನಾವು ತಾವು ಇನ್ನೊಂದು ಸತಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಿಸ್ಕೊಡ್ಬೇಕು ನಾನು ಮನೆ ಕಟ್ಕೊಂಡಿದ್ದೀನಿ ಆ ಜಾಗದಲ್ಲಿ ಅಂತ ವೆಂಕಟೇಶಪ್ಪ ಅವರು ನನಗೆ ಅರ್ಜಿ ಕೊಟ್ಟರು ಆ ಅರ್ಜಿ ಸಮೇತ ನಾನು ಸ್ವೀಕಾರ ಮಾಡಿದೆ ಸ್ವೀಕಾರ ಮಾಡಿದ್ಮೇಲೆ ಮತ್ತೆ ನಾನು ವೆಂಕಟೇಶಪ್ಪ ಅವ್ರಿಗೆ ಹೇಳಿದೆಪ್ಪ ಇನ್ನೊಂದು ಸತಿ ನಾನು ಬಂದಾಗ ತಮಗೆ ಇನ್ ಮಾಹಿತಿ ಕೊಟ್ಟು ನಾನು ಬರ್ತೀನಿ ಅಂತ ಹೇಳಿದೆ ಮತ್ತೆ ವೆಂಕಟೇಶಪ್ಪ ಅವರು ಚಿಕ್ಕ ಮಗ ಶ್ರೀನಾಥ್ ಅವ್ರು ನನ್ನ ಫೋನ್ ಮಾಡಿದ್ರು ಮೇಡಮ್ ಇನ್ನೂ ಬರ್ಲಿಲ್ವಲ್ಲ ಖಾತೆ ಆಯ್ತಾ ಅಂತ ಹೇಳಿದ್ರು ಇಲ್ಲಪ್ಪ ನಿಮ್ಮ ಅಣ್ಣ ದೊಡ್ಡಣ್ಣ ಅವರು ಬಂದು ಈ ಥರ ನನಗೆ ತಕರಾರು ಅರ್ಜಿ ಕೊಟ್ಟಿದ್ದಾರೆ ಮತ್ತೆ ನಾನು ಸ್ಪಾಟಿಗೆ ಸ್ಥಳಕ್ಕೆ ಪರಿಶೀಲನೆ ಬಂದು ಇಲ್ಲ ಅಂದರೆ ತಮ್ಮ ಅಪ್ಪ ಹೆಸರಿಗೆ ಮಾಡಿಕೊಡ್ತೀನಿ ಅಂತ ಹೇಳಿದೆ ಮತ್ತೆ ಒಂದು ಡೇಟ್ ಕೊಟ್ಬಿಟ್ಟು ನಾನು ಅಧ್ಯಕ್ಷರು ನಮ್ಮ ಸಿಬ್ಬಂದಿ ಮತ್ತು ಮಾಜಿ ಮೆಂಬರು ನಾರಾಯಣಸವಣ್ಣ ಮತ್ತು ಅಧ್ಯಕ್ಷ ಇಲ್ಲಿ ಗ್ರಾಮಸ್ಥರು ಮತ್ತು ಶೋಭಮ್ಮ ಮತ್ತೆ ಫಾತಿಮಾ ಗ್ರಾಮದ ಸದಸ್ಯರು ಎಲ್ರಿಗೂ ಕರ್ಕೊಂಡು ನಾನು ಒಂದಿನ ನಿನ್ನೆ ಸೋಮವಾರ ಬಂದಾಗ ಮಳೆ ಬರ್ತಿತ್ತು ಮಳೆ ನಿಂತ ಮೇಲೆ ಇವ್ರಿಗೆ ಡೇಟ್ ಅಂತ ಬಂದೆ ಶ್ರೀ ವೆಂಕಟೇಶಪ್ಪ ಅವ್ರ ದೊಡ್ಡ ಮಗ ಸೊಸೆ ಚಿಕ್ಕ ಮಗ ಎಲ್ಲರೂ ಇದ್ರು ಎಲ್ಲರೂ ಇದ್ದಾಗ ನಿಮ್ಮ ಸಮಸ್ಯೆ ಏನ ಹೇಳಪ್ಪ ಅಂತ ಹೇಳಿದಾಗ ಅವರು ವೆಂಕಟೇಶಪ್ಪ ಅವ್ರ ದೊಡ್ಡ ಮಗ ಸೊಸೆ ಏನು ಹೇಳಿದ್ರು ಅಂದರೆ ಮೇಡಮ್ ಇದು ಜಾಗ ಇದೆ ಈ ಜಾಗ ನಲ್ವತ್ತಿಗೆ ನಮ್ಮ ನಲ್ವತ್ತಿದೆ ನಮ್ಮಪ್ಪ ನಮ್ಮಪ್ಪ ಹೆಸರು ಮೇಲೆ ರಿಜಿಸ್ಟ್ರೇಷನ್ ಆಗಿದೆ ಈ ಈ ಜಾಗದಲ್ಲಿ ನೋಡಿ ಈ ಕಡೆ ನೋಡಿ ಇದೊಂದು ಮನೆ ಆಗಿದೆ ಎರಡು ಸಾವಿರ ಎರಡು ಒಂದರಲ್ಲಿ ಆ ಮನೆ ಆಗಿದೆ ಮತ್ತೆ ಇದು ಬಂದು ಮಧ್ಯದಲ್ಲಿರೋ ಮನೆ ಅಮರಾವತಿ ಚೋಡಪ್ಪ ಅವರು ವೆಂಕಟೇಶಪ್ಪ ಇಲ್ವಾ ತಾತಪ್ಪ ಅವರ ಹೆಂಡತಿ ಹೆಸರು ಮೇಲೆ ಮನೆ ಆಗಿದೆ ಈ ಮನೆ ಬಂದು ದೊಡ್ಡ ಮಗ ಚೋಡಪ್ಪ ಇವ್ರ ಹೆಸರು ಮೇಲೆ ಮನೆ ಆಗಿದೆ ಈ ಮೂರು ಮನೆಗಳು ಸಮೇತ ಸುಮಾರು ಒಂದು ಈ ಮನೆ ಬಂದು ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಾಗಿದೆ ಆ ಮನೆ ಬಂದು ಎರಡ್ ಸಾವಿರದ ಒಂದರಲ್ಲಾಗಿದೆ ಇದೆಲ್ಲ ನಾನು ದಾಖಲೆ ಪರಿಶೀಲನೆ ಮಾಡಿದಾಗ ಈ ಮೂರು ಮನೆದು ಪಂಚಾಯತಿಯಿಂದ ಸರ್ಕಾರದಿಂದ ಅಂಬೇಡ್ಕರ್ ನಿವಾಸ ಯೋಜನೆಯಲ್ಲಿ ಮೂರು ಮನೆಗಳು ಆಗಿದ್ದು ಮೂರು ಮನೆಗಳಿಗೆ ಬಿಲ್ಲು ಪಾವತಿಯಾಗಿ ಖಾತೆ ಕೂಡ ಆಗಿದೆ ನಾನು ನನ್ನ ಅವಧಿಯಲ್ಲ ಸುಮಾರು ಹದಿನೈದು ವರ್ಷದ ಮೇಲೆ ಆಗಿರೋದು ಇದು ಖಾತೆ ಆಗಿ ಪಂಚಾಯತಿ ಮನೆಗಳಾಗಿ ಬಿಲ್ಲು ಸಮೇತ ಆಗಿದೆ ಇದಾದ್ಮೇಲೆ ಮತ್ತೆ ಇಲ್ಲಿ ಜಾಗಕ್ಕೆ ನಾನು ಏನ್ ಮಾಡ್ಬೇಕಂದ್ರೆ ಹೊಸದಾಗಿ ಇದೆಲ್ಲ ಬಿಟ್ಬಿಟ್ಟು ಹೊಸದಾಗಿ ಅಪ್ಪ ಹೆಸರ ಮೇಲೆ ಖಾತೆ ಮಾಡ್ಕೊಡಿ ಅಂತ ಶ್ರೀನಾಥ್ ನನ್ಗೆ ಡೈಲಿ ಫೋನ್ ಮಾಡಿಬಿಟ್ಟು ಬೆದರಿಕೆ ಹಾಕ್ಸೋದು ಬೇರೆಯವ್ರ ಕಡೆಯಿಂದ ಫೋನ್ ಮಾಡಿಸ್ಬಿಟ್ಟು ಬೆದರಿಕೆ ಹಾಕ್ಸಿ ನಿನ್ನೆ ಯಾವ್ದೋ ನ್ಯೂಸ್ ಚಾನಲ್ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಶ್ರೀನಾಥಪುರದಲ್ಲಿ ನನ್ನ ಅಪಪ್ರಚಾರವಾಗಿ ಸುದ್ದಿ ಮಾಡಿದ್ದಾರೆ ಈ ಥರ ಮಾಡಿದ್ದಾರೆ ತಾವೇ ಹೇಳಿ ಸರ್ ಈಗ ಮೂರು ಈ ಜಾಗದಲ್ಲಿ ಮೂವತ್ತೇಳು ವರ್ಷ ಆಗಿದೆ ರಿಜಿಸ್ಟ್ರೇಷನ್ ಆಗಿ ಇದೇ ಜಾಗದಲ್ಲಿ ವೆಂಕಟೇಶಪ್ಪ ಅವ್ರ ಮಕ್ಕಳು ವೆಂಕಟೇಶಪ್ಪ ದೊಡ್ಡ ಮಗ ಮೂರು ಮನೆ ಕಟ್ಕೊಂಡಿದ್ದಾರೆ ಖಾತೆ ಆಗಿದೆ ಬಿಲ್ ಆಗಿದೆ ನಾನ್ ಮತ್ತೆ ಹ್ಯಾಕ್ ಸರ್ ಖಾತೆ ಮಾಡ್ಕೊಡೋದು ಇವ್ರಿಗೆ ಇದು ಈ ಥರ ಇದೆಯಪ್ಪ ಕಾನೂನು ಬದ್ಧ ಅಲ್ಲಪ್ಪ ಈ ಮೂರು ಮನೆ ಬಿಟ್ಬಿಟ್ಟು ಸ್ವಂತ ಜಾಗ ಮನೆ ಮುಂದ್ಗಡೆ ಜಾಗ ಇದೆಯಲ್ಲ ಅದೆಷ್ಟಿದೆಯೋ ಮಾಜರ್ ಮಾಡಿಬಿಟ್ಟು ತನ್ನ ಹೆಸರಿಗೆ ಹೊಸದಾಗಿ ಖಾತೆ ಮಾಡಿ ಈ ಸುತ್ತು ಕೂಡ ಮಾಡ್ಕೊಡ್ತೀನಿ ನಾವು ತಾತಪ್ಪ ಅಂತ ಹೇಳಿದ್ರೆ ಚಿಕ್ಕ ಮಗಾನೂ ವೆಂಕಟೇಶಪ್ಪ ಅವರು ಒಪ್ಪಿಲ್ಲ ಇಲ್ಲ ಮೇಡಮ್ ಆಗಲ್ಲ ಅವೆಲ್ಲ ನಮ್ಗೆ ಗೊತ್ತಿಲ್ಲ ಯಾರು ಹಾಕಿದ್ರೋ ಮನೆ ಯಾರು ಕಟ್ಟಿದ್ರು ನಮಗೆಲ್ಲ ಗೊತ್ತಿಲ್ಲ ಇವೆಲ್ಲ ನಮ್ಗೆ ಬೇಕಾಗಿಲ್ಲ ನಮ್ಮ ಖಾತೆ ಮಾಡಿಕೊಡಿ ಅಂತ ಇದ್ದಾರೆ ಸರ್ ನನಗೆ ಡೈಲಿ ಫೋನ್ ಮಾಡಿಬಿಟ್ಟು ಶ್ರೀನಾಥ್ ಅವರು ದಬ್ಬಾಳಿಕೆ ಮಾಡಿಸೋದು ಆಫೀಸ್ ಅವರ ಅಮ್ಮ ಅಪ್ಪಗೆ ಅವರ ಅಮ್ಮ ಏನು ಗೊತ್ತಿಲ್ಲ ಅವರ ಅಮ್ಮ ಅಪ್ಪ ಕರ್ಕೊಂಡು ಬಂದು ನನ್ಗೆ ಏನಂದ್ರೆ ಅದ್ ಮಾತಾಡೋದು ಡೈಲಿ ಮೂರ್ ತಿಂಗಳಿಂದ ಟಾರ್ಚರ್ ಮಾಡ್ತಾ ಇದ್ದಾರೆ ಸರ್ ಇದು ಕಾನೂನು ಬದ್ಧವಾಗಿದ್ರೆ ನಾನ್ ಮಾಡ್ಕೊಡ್ತೀನಿ ಬೇರೆ ಅವ್ರ ಕಡೆಯಿಂದ ಮೇಡಮ್ ಖಾತೆ ಮಾಡ್ಬಿಟ್ಟವ್ರೆ ಅಂತ ಹೇಳ್ತಾರೆ ಸುಮಾರು ಇಪ್ಪತ್ತು ಹದಿನೈದು ಆಗಿರೋದು ಸರ್ ಈ ಮನೆಗಳು ನನ್ನ ಅವಧಿಯಲ್ಲಿ ಯಾವುದೇ ರೀತಿ ಅಂತ ಆಗಿಲ್ಲ ಈಗ ಮೂವತ್ತೇಳು ವರ್ಷದಿಂದ ರಿಜಿಸ್ಟ್ರೇಷನ್ ಆಗಿ ಮನೆಗಳು ಕಟ್ಕೊಂಡಾಗ ಆವಾಗ ಇಲ್ದಿರೋ ಸಮಸ್ಯೆಗಳು ಇವ್ರು ಪರ್ಸ್ನಲ್ ಏನೋ ಮಾಡಿಕೊಂಡು ನನ್ನ ಒಂದು ಅಧಿಕಾರಿ ಮೇಲೆ ಬಂದು ನನಗೆ ಮೂರು ತಿಂಗಳಿಂದ ಟಾರ್ಚರ್ ಕೊಡ್ತಾ ಇದ್ದಾರೆ ಶ್ರೀನಾಥ್ ಈ ಕೆಲಸ ಮಾಡಿ ಸರ್ ಸ್ಪಾಟ್ ಬಂದು ಮೂರು ಸತಿ ಬಂದಿದ್ದೀನಿ ಜಿ ಪಿ ಎಸ್ ಫೋಟೋ ಸಮೇತ ತಗೊಂಡಿದ್ದೀನಿ ಸಮಸ್ಯೆ ಪರಿಹಾರ ಮಾಡೋಣ ಅಂತ ಗ್ರಾಮಸ್ಥರಿಗೆ ಸದಸ್ಯರಿಗೆಲ್ಲ ಹೇಳಿ ಅವ್ರಿಗೆ ಕರ್ಕೊಂಡು ಬಂದು ಸದಸ್ಯರಿಗೆ ಅವ್ರ ಮುಖಾಂತರ ಸಮಸ್ಯೆ ಪರಿಹಾರ ಮಾಡೋಣ ಅಂತ ಹೇಳಿದ್ರೆ ಅವ್ರ ಸಮಸ್ಯೆ ಕೇಳಿಲ್ಲ ಸರ್ ನಿನ್ನೆ ಸ್ಪಾಟ್ ಮೂರನೇ ಸತಿ ಬಂದಿದ್ದೆ ನಿನ್ನೆ ಎಂಡ್ರಾಸ್ಮೆಂಟ್ ಕೊಡೋಕೆ ಇವತ್ತು ಬಂದು ಪೇಪರ್ ನ್ಯೂಸ್ ಕೊಟ್ಬಿಟ್ಟು ಇವತ್ತು ಎಂಡ್ರಾಸ್ಮೆಂಟ್ ಎಲ್ಲ ರೆಡಿ ಮಾಡಿದ್ದೀನಿ ವೆಂಕಟೇಶಪ್ಪ ಅವರಿಗೆ ಈ ತರ ಸಮಸ್ಯೆ ಇದೆಯಾ ಇದು ಕಾನೂನು ಬಾಹಿರ ಮಾಡೋಕ್ಕಾಗಲ್ಲ ಅಂತ ನಾನು ಎಂಡ್ರಾಸ್ಮೆಂಟ್ ವೆಂಕಟೇಶ್